ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಮೊದಲನೇ ಪ್ರಶ್ನೆ, ವಿಕಾಸದ ಅರ್ಥ. ಆಪ್ಷನ್ ಎ ಎತ್ತರ ಮತ್ತು ತೂಕದಲ್ಲಿ ಹೆಚ್ಚಳ. ಆಪ್ಷನ್ ಬಿ ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ. ಆಪ್ಷನ್ ಸಿ ಚಿಕ್ಕವನು ವಯಸ್ಕನಾಗುವುದು. ಆಪ್ಷನ್ ಡಿ ವಯಸ್ಕ ಮುದುಕನಾಗುವುದು. ಗೆಸ್ ಮಾಡಿ. ಉತ್ತರವನ್ನು ಪಾಸ್ ಮಾಡಿ ಕೂಡ ಗೆಸ್ ಮಾಡಬಹುದು. ಉತ್ತರ ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ. ಮುಂದಿನ ಪ್ರಶ್ನೆ, ಒಂದು ಮಗುವಿನ ಆರಂಭಿಕ ವಿಕಾಸವು ಆಧರಿಸಿರುವ ತತ್ವ. ಆಪ್ಷನ್ ಎ ಸಮತಲ ನೇರಾಭಿಮುಖ. ಆಪ್ಷನ್ ಬಿ ಶಿರ ಪದಾಭಿಮುಖ. ಆಪ್ಷನ್ ಸಿ ಕೇಂದ್ರ ಸಮತಲ ಅಭಿಮುಖ. ಆಪ್ಷನ್ ಡಿ ಲಂಬನೋಟ ಸೀಳು ನೋಟಾಭಿಮುಖ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಬಿ ಶಿರ ಪದಾಭಿಮುಖ. ಮುಂದಿನ ಪ್ರಶ್ನೆ, ಸಾಮಾಜಿಕ ರೀತಿನೀತಿಗಳನ್ನು, ಮೌಲ್ಯಗಳನ್ನು, ಆಚಾರ ವಿಚಾರ, ಸಂಪ್ರದಾಯ ಮುಂತಾದವುಗಳನ್ನು ಮೈಗೂಡಿಸಿಕೊಳ್ಳುವ ಕ್ರಿಯೆಯನ್ನು ಹೀಗೆ ಕರೆಯುವರು. ಆಪ್ಷನ್ ಎ ಸಾಮಾನ್ಯೀಕರಣ. ಆಪ್ಷನ್ ಬಿ ಸಾದೃಶೀಕರಣ. ಆಪ್ಷನ್ ಸಿ ನಾಗರಿಕೀಕರಣ. ಆಪ್ಷನ್ ಡಿ ಸಾಮಾಜೀಕರಣ. ಗೆಸ್ ಮಾಡಿ.
ಉತ್ತರ ಆಪ್ಷನ್ ಡಿ ಸಾಮಾಜೀಕರಣ. ಮುಂದಿನ ಪ್ರಶ್ನೆ, ಜ್ಞಾನಾತ್ಮಕ ವಿಕಾಸದ ಹಂತಗಳ ಜೊತೆ ಜೋಡಣೆಗೊಂಡಿರುವ ಹೆಸರು? Option A Piaget, option B Havighurst, option C Gardner, option D Erikson. Guess ಮಾಡಿ. ಉತ್ತರ ಆಪ್ಷನ್ ಎ ಪಿಯಾಜೆ. ಮುಂದಿನ ಪ್ರಶ್ನೆ, ವೈಯಕ್ತಿಕ ವಿಭಿನ್ನತೆಗೆ ಕಾರಣವಾದ ಅಂಶಗಳು? ಆಪ್ಷನ್ ಎ ಆಹಾರ ಮತ್ತು ಪೌಷ್ಟಿಕಾಂಶ, ಆಪ್ಷನ್ ಬಿ ವಿವಿಧ ಸಮುದಾಯಗಳು, ಆಪ್ಷನ್ ಸಿ ವಿವಿಧ ಸಂಸ್ಕೃತಿಗಳು, ಆಪ್ಷನ್ ಡಿ ಅನುವಂಶೀಯತೆ ಮತ್ತು ಪರಿಸರ. ಗೆಸ್ ಮಾಡಿ. ಉತ್ತರ ಅನುವಂಶೀಯತೆ ಮತ್ತು ಪರಿಸರ. ಮುಂದಿನ ಪ್ರಶ್ನೆ, ಕೆಳಕಂಡ ಈ ಮನೋವಿಜ್ಞಾನಿ ರೂಪಿಸಿರುವ 7 ಬುದ್ಧಿಶಕ್ತಿಗಳಲ್ಲಿ ಸಂವೇಗಾತ್ಮಕ ಬುದ್ಧಿಶಕ್ತಿ ಒಂದು ಅಂಶವಾಗಿಲ್ಲ. Option A Binet, option B Wechsler, option C Gardner, option D Spencer. Guess ಮಾಡಿ. ಉತ್ತರ ಆಪ್ಷನ್ ಸಿ ಗಾರ್ಡನರ್. ಮುಂದಿನ ಪ್ರಶ್ನೆ, ಮಾನಸಿಕ ವಯಸ್ಸು ಎಂಬ ಪರಿಕಲ್ಪನೆಯನ್ನು ನೀಡಿದವರು? Option A Thurstone, option B Terman, option C Merrill, option D Binet. Guess ಮಾಡಿ.
ಉತ್ತರ ಆಪ್ಷನ್ ಡಿ ಬೀನೆ. ಮುಂದಿನ ಪ್ರಶ್ನೆ, ಒಬ್ಬ 5 ವರ್ಷ ವಯಸ್ಸಿನ ಬಾಲಿಕೆಯ ಮಾನಸಿಕ ವಯಸ್ಸು 6 ಆಗಿದ್ದರೆ ಆಗ ಆಕೆಯ ಬುದ್ಧಿ ಸೂಚ್ಯಂಕ? Option A 100, option B 110, option C 120, option D 130. Guess ಮಾಡಿ. ಉತ್ತರ ಆಪ್ಷನ್ ಸಿ 120. ಮುಂದಿನ ಪ್ರಶ್ನೆ, ಸೃಜನಶೀಲ ಮಗುವಿನ ಪ್ರಮುಖ ಲಕ್ಷಣಗಳು? ಆಪ್ಷನ್ ಎ ಹೊಮ್ಮುಖ ಆಲೋಚನೆ, ಉತ್ತಮ ಸ್ಮೃತಿ. ಆಪ್ಷನ್ ಬಿ ಹೊಸತನ, ಸ್ವಂತಿಕೆ. ಆಪ್ಷನ್ ಸಿ ಉತ್ತಮ ಸ್ಮೃತಿ, ವಿಶೇಷ ಪ್ರತಿಭೆ. ಆಪ್ಷನ್ ಡಿ ಹಸುತನ, ಹೊಮ್ಮುಖ ಆಲೋಚನೆ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಬಿ ಹೊಸತನ, ಸ್ವಂತಿಕೆ. ಮುಂದಿನ ಪ್ರಶ್ನೆ, ಸ್ವಾಯತ್ತತೆ ವಿರುದ್ಧ ನಾಚಿಕೆ ಮತ್ತು ಸಂಶಯ ಎಂಬುದು ಮನೋಸಾಮಾಜಿಕ ಬೆಳವಣಿಗೆ ಸಿದ್ಧಾಂತದ ಹಂತಗಳಲ್ಲಿ ಒಂದಾಗಿದ್ದು ಇದನ್ನು ನೀಡಿದವರು? Option A Erik Erikson, option B Raymond Cattell, option C Sigmund Freud, option D Friedman ಮತ್ತು ರೋಸೆನ್ಮನ್. ಗೆಸ್ ಮಾಡಿ. ಉತ್ತರ ಆಪ್ಷನ್ ಎ ಎರಿಕ್ ಎರಿಕ್ಸನ್. ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳ ವೈಯಕ್ತಿಕ ವಿಭಿನ್ನತೆಗಳನ್ನು ಸರಿದೂಗಿಸಲು ಒಬ್ಬ ಶಿಕ್ಷಕನಾದವನು? ಆಪ್ಷನ್ ಎ ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಯತ್ನಿಸಬೇಕು. ಆಪ್ಷನ್ ಬಿ ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯಗಳಿಗೆ ಅನುಗುಣವಾಗಿ ಶಿಕ್ಷಕನು ತನ್ನ ಬೋಧನಾ ಕೌಶಲಗಳನ್ನು ಹೊಂದಿಸಿಕೊಳ್ಳಬೇಕು. ಆಪ್ಷನ್ ಸಿ ವಿದ್ಯಾರ್ಥಿಗಳನ್ನು ಅವರ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ವಿಂಗಡಿಸಿ ಬೋಧಿಸಬೇಕು. ಆಪ್ಷನ್ ಡಿ 1 ಮತ್ತು 2. ಗೆಸ್ ಮಾಡಿ.
ಉತ್ತರ ಆಪ್ಷನ್ ಡಿ 1 ಮತ್ತು 2. ಮುಂದಿನ ಪ್ರಶ್ನೆ, ಕೆಳಕಂಡ ಯಾವುದು ರೂಪಣಾತ್ಮಕ ಮೌಲ್ಯಮಾಪನ ಪದ್ಧತಿಯಲ್ಲ? ಆಪ್ಷನ್ ಎ ಬಹು ಆಯ್ಕೆ ಪ್ರಶ್ನೆಗಳು, ಆಪ್ಷನ್ ಬಿ ಮೌಖಿಕ ಪರೀಕ್ಷೆಗಳು, ಆಪ್ಷನ್ ಸಿ ಪ್ರಾಜೆಕ್ಟ್ಗಳು, ಆಪ್ಷನ್ ಡಿ ಸಂಭಾಷಣೆ ಕೌಶಲ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಡಿ ಸಂಭಾಷಣೆ ಕೌಶಲ. ಮುಂದಿನ ಪ್ರಶ್ನೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಸುವುದು. ಆಪ್ಷನ್ ಎ ಉನ್ನತ ತರಗತಿ ವಿದ್ಯಾರ್ಥಿಗಳ ಜೊತೆ ಕೂರಿಸಿ, ಆಪ್ಷನ್ ಬಿ ಕೆಳಹಂತದ ತರಗತಿ ವಿದ್ಯಾರ್ಥಿಗಳ ಜೊತೆ ಕೂರಿಸಿ, ಆಪ್ಷನ್ ಸಿ ಅವರ ಅನುಕೂಲಗಳಿಗೆ ಅನುಗುಣವಾಗಿ, ಆಪ್ಷನ್ ಡಿ ವಿಷಯ ಸಮೃದ್ಧವಾದ ಬೋಧನಾ ಕಾರ್ಯಕ್ರಮಗಳೊಂದಿಗೆ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಡಿ ವಿಷಯ ಸಮೃದ್ಧವಾದ ಬೋಧನಾ ಕಾರ್ಯಕ್ರಮಗಳೊಂದಿಗೆ. ಮುಂದಿನ ಪ್ರಶ್ನೆ, ನೈದಾನಿಕ ಪರೀಕ್ಷೆಗಳನ್ನು ಶಾಲೆಯಲ್ಲಿ ಬಳಸುವುದು. ಆಪ್ಷನ್ ಎ ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲು, ಆಪ್ಷನ್ ಬಿ ಆರೋಗ್ಯ ಸಮಸ್ಯೆಗಳಿಗೆ ಕಾರಣಗಳನ್ನು ಗುರುತಿಸಲು, ಆಪ್ಷನ್ ಸಿ ವರ್ತನಾ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲು, ಆಪ್ಷನ್ ಡಿ ಪಠ್ಯೇತರ ಚಟುವಟಿಕೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಗುರುತಿಸಲು. ಗೆಸ್ ಮಾಡಿ. ಉತ್ತರ ಆಪ್ಷನ್ ಎ ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲು. ಮುಂದಿನ ಪ್ರಶ್ನೆ, ಅಂಗವಿಕಲ ಮಕ್ಕಳಿಗಾಗಿ ಇರುವ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹೀಗೂ ಕರೆಯುವರು. ಆಪ್ಷನ್ ಎ ಔಪಚಾರಿಕ ಶಿಕ್ಷಣ, ಆಪ್ಷನ್ ಬಿ ಅನೌಪಚಾರಿಕ ಶಿಕ್ಷಣ, ಆಪ್ಷನ್ ಸಿ ದೂರ ಶಿಕ್ಷಣ, ಆಪ್ಷನ್ ಡಿ ವಿಶೇಷ ಶಿಕ್ಷಣ. ಗೆಸ್ ಮಾಡಿ.
ಉತ್ತರ ಆಪ್ಷನ್ ಡಿ ವಿಶೇಷ ಶಿಕ್ಷಣ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇದೆಯೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.